ಈ ಪ್ರಚೋದನಕಾರಿ ಭಾಷಣಗಳನ್ನು ಮಾಡ್ತಕ್ಕಂಥದ್ದು ಇವತ್ತೊಂದು ಚಾಲಿ ಆಗಿಬಿಟ್ಟಿದೆ. ಬಹುಶಃ ಇದು ಕೇವಲ ಇವರು ಮಾತಾಡ್ತಕ್ಕಂಥದ್ದು ಮುಸ್ಲಿಂ ಹೆಣ್ಮಕ್ಳಿಗೆ ಮಾತ್ರ ಮಾತಾಡಿದಲ್ಲ, ಹಿಂದೂಗಳ ಡ್ರೆಸ್ ಕೋಡ್, ಮಕ್ಕಳು ಹೆಣ್ಮಕ್ಕಳು ಬಹುಶಃ ದೇವಸ್ಥಾನಕ್ಕೆ ಹೋಗಿ ಆ ಡ್ರೆಸ್ ಹಾಕಿದ್ರಿ, ನೀವು ಮಿನಿ ಸ್ಕರ್ಟ್ ಹಾಕಿದ್ರಿ, ಅದು ಹಾಕಿದ್ರಿ, ಅದನ್ನು ಕೂಡ ಬಹುಶಃ ಅವರ ಡ್ರೆಸ್ ಕೋಡ್ನ ಬಗ್ಗೆ ಕೂಡ ಹಿಂದೂಗಳ ಹೆಣ್ಮಕ್ಕಳನ್ನು ಅಪಮಾನಿಸ್ತಕ್ಕಂಥ ಮಾತನ್ನು ಪ್ರಭಾಕರ್ ಭಟ್ರು ಮಾಡಿದ್ದಾರೆ. ರಾಜಕೀಯ ಲಾಭವನ್ನು ಪಡೆಯತಕ್ಕಂಥದ್ದು, ಅದನ್ನು ಹೆಣ್ಮಕ್ಕಳನ್ನು ಉಪಯೋಗ ಮಾಡುವಂಥದ್ದು ಸರಿಯಲ್ಲ. ರಾಜಕೀಯ ಮಾಡಲಿಕ್ಕೆ ಬೇರೆ ಬೇರೆ ರೀತಿಯಲ್ಲಿ ಅವರು ಮಾಡ್ತಾ ಇದ್ದಾರೆ. ಆದರೆ ಇವತ್ತು ಹೆಣ್ಮಕ್ಕಳ ಮಾನ ಮರ್ಯಾದೆಗೆ ಕುಂದು ತರ್ತಕ್ಕಂಥ ರೀತಿಯಲ್ಲಿ ಇವರು ಈ ಒಂದು ಭಾಷಣ ಮಾಡಿರ್ತಕ್ಕಂಥದ್ದು ನಮಗೆ ಕಾಣ್ತಾ ಇದೆ. ಈಗಾಗಲೇ ಇದರ ಬಗ್ಗೆ ಕೆಲವು ಕಂಪ್ಲೇಂಟ್ಗಳನ್ನು ಕೆಲವು ಜನ ಕೊಟ್ಟಿದ್ದಾರೆ. ಅವರ ಮೇಲೆ FIR ಮಾಡಲಾಗಿದೆ. ನಾನ್ ಬೈಲೇಬಲ್ FIR ಹಾಕುವಂಥದ್ದು ಸೆಕ್ಷನ್ನ ಹಾಕಿದ್ದಾರೆ. ಅದನ್ನು ಗಮನಿಸಿ ಸರ್ಕಾರ ಕೂಡಲೇ ಬಂಧಿಸಬೇಕು ಅಂತ ಹೇಳುವಂಥ ನಮ್ಮ ಒತ್ತಾಯ. ನನಗೆ ಒಂದು ರೀತಿಯಲ್ಲಿ ಸರ್ಕಾರ ಈ ಬಗ್ಗೆ ಕ್ರಮ ಕೈಗೊಳ್ಳುತ್ತೆ ಅಂತ ಹೇಳ್ತಕ್ಕಂಥ ವಿಶ್ವಾಸ ನನಗಿದೆ. ಇವತ್ತು ಅದನ್ನು ಖಂಡಿತವಾಗಿ ಮಾಡಬೇಕು, ಬಂಧಿಸ್ತಕ್ಕಂಥ ಕೆಲಸವನ್ನು ಇವತ್ತು ಮಾಡಬೇಕು ಅಂತೇಳಿ ನಾವು ಒತ್ತಡವನ್ನು ತರ್ತಾ ಇದ್ದೀವಿ. ನಾವೆಲ್ಲರೂ ಒಕ್ಕೊರಲಿದ್ದ ಅವರು ಬಂಧಿಸಬೇಕು ಅಂತ ಇವತ್ತು ಒತ್ತಾಯ ಮಾಡ್ತಕ್ಕಂಥ ಕೆಲಸವನ್ನು ನಾವು ಮಾಡ್ತಾ ಇದ್ದೇವೆ. ವಿಳಂಬವಿಲ್ಲದೆ ಪ್ರಭಾಕರ್ ಭಟ್ರನ್ನು ಬಂಧಿಸಬೇಕು.